ಸರ್ ಹೇಳ್ರಿ, ಹೆಂಗಿದ್ರು, ಯಾವ ರೀತಿಯಾಗಿ ಅವ್ರ ಪರಿಸ್ಥಿತಿಗಳಿದ್ವು?
ನಮ್ಮ ಸಾಹೇಬ್ರ ಬಗ್ಗೆ ಅವರು ಹೆಂಗಂದ್ರೆ, ನಾವು high school P U C classmate. ಅವರು ಅವರು ಪರಿಸ್ಥಿತಿ ಬಡತನದಲ್ಲಿ ಅವ ಬಡತನದಲ್ಲಿ ಇದ್ದರು ಅವರ ಜೀವನದ ಮೌಲ್ಯಗಳು ಅಗದಿ ಉ- ಉನ್ನತ ಮಟ್ಟದೊಳಗೆ ಇದ್ದು.
ಈ ಕಡೆ ಮುಂದೆ ಇಲ್ಲ.
ನಾನು ಪಿ ಯು ಸಿ ಆರ್ಟ್ಸ್ ತೊಗೊಂಡಿದ್ನಿ. ನೀನು ಆಪ್ಷನಲ್ ಇಂಗ್ಲೀಷ್ ತಗೋ ಅಂಥೇಳಿ ನನಗೆ ಒತ್ತಾಯದ ಮೇಲೆ ಆಪ್ಷನಲ್ ಇಂಗ್ಲೀಷ್ ಮಾಡಿಸಿಸಿ ನನ್ನ ಸಲುವಾಗಿ ಲೈಬ್ರರಿಗೆ ಲೈಬ್ರರಿಗೆ ಬಂದು ಇಂಗ್ಲೀಷ್ ನನಗೆ ಟೀಚ್ ಮಾಡ್ತಿದ್ರು ಅವರು ಮಾಡ್ತಿದ್ರು. ಅವರು ಟೆಂತ್ ಮೇಲೆ ಸರಿಯಾಗಿ ಸ್ಟಡಿ ಮಾಡಿ ಆಮೇಲೆ ಅವರು ಪಿ ಯು ಸಿ ಆಯ್ತು, ಡಿಗ್ರಿ ಆಯ್ತು, ಗೋಲ್ಡ್ ಮೆಡಲ್ ನಮ್ಮ ಬೆಂಬಳಿ ಕಾಲೇಜಲ್ಲಿ ತಗೊಂಡ್ರು. ಅದೇ ರೀತಿ ಮುಂದೆ ಅವರ ಬಡತನ ಪರಿಸ್ಥಿತಿನೂ ಇದ್ದು, ಅದರಲ್ಲಿ ನಮ್ಮ ಇಬ್ಬರು ದೋಸ್ತರು ಅದಾರೆ, ನಮ್ಮ ಜಂಗೋಡ ಸರು, ನಮ್ಮ ಹುಳ್ಳೂರು ಬಸು ಸರು. ಅವ್ರ ಪರಿಸ್ಥಿತಿನೂ ಸ್ವಲ್ಪ ಅಷ್ಟರ ಮಟ್ಟಿಗೆ. ಅಂಥದ್ರಲ್ಲಿ ನಮ್ಮ ಸಾಹೇಬರಿಗೆ ಅವರು ಒಡನಾಟ ಜಾಸ್ತಿ ಭಾಳ ನಮ್ಗಿಂತ ಹೆಚ್ಚು ಇತ್ತು. ಅವರಿಗೆ ಎಮ್ ಎ ಪದವಿ ಅಡ್ಮಿಷನ್ ಮಾಡುವಾಗ ಅವರು ಸ್ವಲ್ಪ ಹೆಲ್ಪ್ ಹೆಲ್ಪ್ನೂ ಮಾಡಿದರು ನಮ್ಮ ಜಂಗೋಡ ಸರ್ ಆತಿ, ಹುಳ್ಳೂರು ಬಸು ಸರ್ ಆತಿ. ಅದ್ರ ಮೇಲೆ ಎಮ್ ಎ ಗೋಲ್ಡ್ ಮೆಡಲ್ ಅಲ್ಲಿಯೂ ಇದನ್ನು ಮಾಡಿದರು.
ಇವ್ರೇನ್ ಕಿರಾಣಿ ಅಂಗಡಿಗೆ ಅದು ಇವರು ಕೆಲ್ಸಕ್ಕಂತ ಇಲ್ಲಿದ್ದಾಗ
ಮಾಡಿ ಇಲ್ಲ, ಮ- ಮೊದಲೇ ಮ ಪ್ರ- ಪ್ರಾರಂಭಿಕವಾಗಿ ಅಗ್ದಿ ಹೈಸ್ಕೂಲ್ ಮಟ್ಟದಲ್ಲಿ ಚಾಪುಡಿನೂ ಇದನ್ನ ಮಾಡಿದ್ದಾರೆ ಅವರು, ಸೇಲ್ ಮಾಡಿದ್ದಾರೆ ಅವರು ಹಳ್ಳಿ ಹಳ್ಳಿಗೆ ಹೋಗಿ.
ಅವ್ರ ತಾಯಿಯವ್ರ ಜೊತೆಗೆ?
ಇಲ್ಲ ಇಲ್ಲ, ತಾವೇ ಸ್ವತಃ ಆ, ತಾವೇ ಹಳ್ಳಿ ಹಳ್ಳಿಗೆ ಹೋಗಿ ಇದು ಮಾಡಿದ್ದಾರೆ. ಆ ಅಷ್ಟು ಬಡತನ ಪರಿಸ್ಥಿತಿ ಇತ್ತು.
ಬಡತನ.
ಇತ್ತಿ ಇತ್ತಿ ಬರಬರ್ತೆ ಅಂದ್ರೆ ವಯಸ್ಸು ಆದಂಗ ಆದಂಗ ಅವರು ಉನ್ನತ ಮಟ್ಟಕ್ಕೆ ಈ ರೀಚ್ ಆಗತ್ರು. ಆ, ಮುಂದೆ ಕೆ ಎಸ್ ಮಾಡಿದ್ರು. ಅದರಲ್ಲಿ ಅವರು ಅದರಲ್ಲಿ ಸಕ್ಸಸ್ ಆಗಿಬಿಟ್ರು. ನಾಲ್ಕು ಐದನೇ ರ್ಯಾಂಕ್ ಬಂದು ಬಂದ್ರು ಸಹ ಸರ, ಈಗ I S D C ಆದರೂ ಸಹ ಮೊದಲಿನ ಏನ ಒಂದು ಇತ್ತಲ್ಲ ಪರಿಸ್ಥಿತಿ, ಆ ಪರಿಸ್ಥಿತಿ ಒಟ್ಟ ಇದನ್ನ ಮರೀಲಿಲ್ಲ ಅವರು. ಅಧಿಕಾರ ಐತೆ ಅಂತೇಳಿ ಯಾವುದೇ ಬದಲಾವಣೆ, ಅಹಂಕಾರ ಆಗ್ಲಿ ಅಹಂ ಆಗಲಿ ಯಾವುದೇ ಬರಲಿಲ್ಲ. ಮತ್ತು ಅವರಲ್ಲಿ ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇದ್ದಿರ್ಕಿಲ್ಲ. ಜಾತ್ಯತೀತ ಒಟ್ಟು ಯಾ ಅಂಥವಂಥವು ಏನು ಇದ್ದಿರ್ಕಿಲ್ಲ. ಯಾರೋ ಏನೋ ಸಮಸ್ಯೆ ತಂದ್ರು ಸಹ ಅದನ್ನ ನೋಡಿ ಅವರು ಪರಿಹಾರ ಕೊಡುವ ಒಂದು ಒಂದು ಸ್ವಭಾವ ಅವರಲ್ಲಿ ಬಹಳ ಐತೆ ಸರ್.
ಅವ್ರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ನೋಡಿದ್ರೆ
ಏ, ಭಾಳ ಪರಿಸ್ಥಿತಿ ಗಂಭೀರ ಸರ್.
ತಂದೆಯವ್ರು ತೀರ್ಕೊಂಡು.
ಆ ತಂದೆಯವ್ರು ತೀರ್ಕೊಂಡ್ರು. ಅವರು ಹೇಳ್ತಿದ್ರು, ಅವ್ರ ತಾಯಿಯವರು ಒಮ್ಮೆ ಫಸ್ಟ್ ಇನ್ನು ನಾವು ಇನ್ನು ನಮ್ಮ ಜೀವನಾನ ಮುಗೀತಿ ಅನ್ನೋ ಒಂದು ಸ್ಥಿತಿಯೊಳಗ ಮೂಡ ಅವ್ರಿಗೆ ಇದಾಗಿತ್ತು ಅಂತ ಏನೋ ಒಂದು ಧೈರ್ಯ ಮಾಡಿ ಒಮ್ಮೆಮ್ಮೆ ಉಪವಾಸನ ಬಿದ್ದೀವಿ ಅಂತಲೂ ನಮ್ಮ ಮುಂದೆ ಹೇಳ್ತಿದ್ರು ಅವರು. ಏ ಭಾಳ ಭಾಳ.